ಹಾಯ್, ಹಲೋ, ನಮಸ್ತೆ ಗೆಳೆಯರೇ. ನಿಮಗೆ 371J certificate ಅಂದರೆ ಏನು, 371J ಸರ್ಟಿಫಿಕೇಟ್ನ ಒಂದು ಉಪಯೋಗ ಏನು, ಈ ಒಂದು ಸರ್ಟಿಫಿಕೇಟ್ನ ನಾವು ಯಾತಕ್ಕೋಸ್ಕರ ಮಾಡಿಸ್ಕೋಬೇಕು ಅನ್ನೋ ಒಂದು ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಮೊದಲು ನಾವು 371J ಸರ್ಟಿಫಿಕೇಟ್ಗಿಂತ ಮುಂಚೆ 371 ಆರ್ಟಿಕಲ್ ಬಗ್ಗೆ ತಿಳಿಯೋಣ. ಸೊ 371 ಆರ್ಟಿಕಲ್ ಒಂದು ಭಾರತ ಸಂವಿಧಾನ ಅಂಗೀಕಾರವಾದಾಗ ಸೆಕ್ಷನ್ 21 ಮತ್ತು 22ರ ಅಡಿಯಲ್ಲಿ 371 ಆರ್ಟಿಕಲ್ ಅಂತ ಮಾತ್ರ ಇತ್ತು. ತದನಂತರ ಹಿಂದುಳಿದ ಪ್ರದೇಶಗಳಿಗೆ ಒಂದು ಮೂಲಭೂತ ಸೌಕರ್ಯ ಒದಗಿಸಿ ಮತ್ತು ಅಲ್ಲಿನ ಒಂದು ನಾಡನುಡಿಯ ಸಂಸ್ಕೃತಿ ಹಾಗೂ ಅಲ್ಲಿನ ಸ್ಥಾನಮಾನ ಅಭಿವೃದ್ಧಿಪಡಿಸುವ ನಿಟ್ಟಿನಲ್ಲಿ ಈ 371 ಅನ್ನು 371A ಇಂದ 371J ವರೆಗೆ ವಿಭಾಗ ಮಾಡಲಾಯಿತು. ಹೀಗೆ 371A ಇಂದ J ವರೆಗೆ ವಿಭಾಗವಾದ ಈ ಆರ್ಟಿಕಲ್ಗಳು ಯಾವ ಯಾವ ಪ್ರದೇಶದಲ್ಲಿ ಯಾವ ಆರ್ಟಿಕಲ್ ಇದೆ ಅನ್ನುವಂತೆ ನೋಡುವುದಾದರೆ, article 371A Nagaland, article 371B Assam, article 371C Manipur, article 371D ಮತ್ತು E Andhra Pradesh, article 371F Sikkim, article 371H Arunachal Pradesh, article 371I Goa, article 371G Mizoram ಮತ್ತು ಆರ್ಟಿಕಲ್ 371 ಗುಜರಾತ್ನ ಮತ್ತು ಮಹಾರಾಷ್ಟ್ರದ ಕೆಲವು ಪ್ರದೇಶಗಳಿಗೆ ಮೀಸಲು ಕೊಟ್ಟಿದ್ದಾರೆ. ಇನ್ನು 371J ವಿಷಯದ ಬಗ್ಗೆ ತಿಳಿಯೋದಾದ್ರೆ, ಕರ್ನಾಟಕದಲ್ಲಿ ಹೈದರಾಬಾದ್ ನಿಜಾಮರ ಆಳ್ವಿಕೆಗೆ ಒಳಪಟ್ಟ ಪ್ರದೇಶಗಳಾದ ನಮ್ಮ ಬೀದರ್, ಕಲಬುರಗಿ, ಯಾದಗಿರಿ, ರಾಯಚೂರು, ಕೊಪ್ಪಳ ಮತ್ತು ಬಳ್ಳಾರಿ ಈ 6 ಜಿಲ್ಲೆಗಳಿಗೆ 371J ಆರ್ಟಿಕಲ್ನ ಒದಗಿಸಿದ್ದಾರೆ. ಸೊ ಇದರ ಉದ್ದೇಶವೇನೆಂದರೆ, ನಮ್ಮ ಈ 6 ಜಿಲ್ಲೆಗಳು ಭಾರತ ಸ್ವತಂತ್ರವಾಗಿ ಮತ್ತು ಗಣರಾಜ್ಯವಾದರೂ ಕೂಡ ನಮಗೆ ಯಾವುದೇ ರೀತಿಯ ಸ್ವತಂತ್ರ ಮತ್ತು ಅಭಿವೃದ್ಧಿಯ ಪಥ ಪಡೆಯದೇ ಇದ್ದು, ಇಲ್ಲಿನ ಪ್ರದೇಶದ ಜನರ ಬದುಕು ತೀರಾ ಸಂಕಷ್ಟದಲ್ಲಿತ್ತು. ಅಂದಿನಿಂದ ಅಂದರೆ ಸುಮಾರು 30 ವರ್ಷಗಳಿಂದ ಅನೇಕ ಗಣ್ಯ ವ್ಯಕ್ತಿಗಳು ನಿರಂತರವಾಗಿ ಹೋರಾಟ ಮಾಡಿ ನಂತರ ನಮಗೆ 2012ರಲ್ಲಿ 371J ವಿಧಿಯನ್ನು ಜಾರಿಗೆ ಮಾಡಲಾಯಿತು. ಸೊ ಇದರ ಉಪಯೋಗಗಳೇನು ಅನ್ನೋದಾದ್ರೆ, ಪಾಯಿಂಟ್ ನಂಬರ್ 1, ಇಲ್ಲಿನ ಸ್ಥಳೀಯ ಉದ್ಯೋಗಗಳಲ್ಲಿ 80% ಉದ್ಯೋಗ ಸ್ಥಳೀಯರಿಗೇ ಒದಗಿಸಬೇಕು ಮತ್ತು ರಾಜ್ಯ ಸರ್ಕಾರದ ಉದ್ಯೋಗಗಳಲ್ಲಿ 8% ಉದ್ಯೋಗ ಈ ಭಾಗದ ಜನರಿಗೆ ಕೊಡಬೇಕು. ಪಾಯಿಂಟ್ ನಂಬರ್ 2, ಸ್ಥಳೀಯ ಸಂಸ್ಥೆಗಳಲ್ಲಿ 70ರಷ್ಟು ಸೀಟುಗಳು ಸ್ಥಳೀಯ ವಿದ್ಯಾರ್ಥಿಗಳಿಗೆ ಮತ್ತು ರಾಜ್ಯದ ಎಲ್ಲಾ ವಿದ್ಯಾಸಂಸ್ಥೆಗಳಲ್ಲಿ 8%ರಷ್ಟು ಸೀಟುಗಳು ಇಲ್ಲಿನ ಅಂದ್ರೆ ಈ ಭಾಗದ ವಿದ್ಯಾರ್ಥಿಗಳಿಗೆ ಮೀಸಲು ಕೊಡಬೇಕು ಅನ್ನೋ ಒಂದು ಅಂಶ ಈ ವಿಧಿಯಲ್ಲಿ ಲಿಖಿತವಾಗಿದೆ. ಇಷ್ಟೇ ಅಲ್ಲದೆ ಗೆಳೆಯರೆ, ಇಲ್ಲಿನ ಮೂಲಭೂತ ಸೌಕರ್ಯಗಳಾದಂತಹ ಶಿಕ್ಷಣ ಮತ್ತು ಉದ್ಯೋಗದ ಜೊತೆಗೆ ನೀರು, ರಸ್ತೆ ಮತ್ತು ಪೌಷ್ಟಿಕ ಆಹಾರ ಹಾಗೂ ಸರ್ಕಾರದ ಎಲ್ಲಾ ಸೌಲಭ್ಯಗಳು ಈ ಒಂದು ಪ್ರದೇಶಗಳಿಗೆ ವಿಶೇಷವಾಗಿ ಸರಿಯಾದ ರೀತಿಯಲ್ಲಿ ಕೊಟ್ಟು ಈ ಪ್ರದೇಶವನ್ನ ಅಭಿವೃದ್ಧಿ ಪಡಿಸಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ವಿಧಿಯನ್ನು ಜಾರಿಗೆ ತರಲಾಯಿತು. ಮತ್ತು ಇನ್ನೊಂದು ವಿಷಯ ಏನಂದ್ರೆ ಗೆಳೆಯರೆ, ಈ ಒಂದು ಆರ್ಟಿಕಲ್ ನಮಗೆ ತಾತ್ಕಾಲಿಕ ಅಷ್ಟೇ, ಅಂದ್ರೆ ಈ ಪ್ರದೇಶ ಅಭಿವೃದ್ಧಿ ಆಗುವವರೆಗೂ ಮಾತ್ರ. ನಂತರ ಮತ್ತೆ ಈ ವಿಧಿಯನ್ನು ಯಾವಾಗ ಬೇಕಾದ್ರೂ ನಿರ್ಬಂಧನೆ ಮಾಡಬಹುದು. ಆದ್ರೆ ಆ ಒಂದು ಕಾಲಂತರೂ ಇನ್ನು ದೂರ ಬಿಡಿ. ಈಗ ನಾವು ಈ ಒಂದು ಪ್ರದೇಶದಲ್ಲಿ ಇದ್ದೂ ಕೂಡ ಆಗಲೇ ತಿಳಿಸಿರುವ ಹಾಗೆ ಸರ್ಕಾರದ ಉದ್ಯೋಗ ಮತ್ತು ಸರ್ಕಾರದ ಸೀಟುಗಳು ನಮಗೆ ಗಿಟ್ಟಿಸಿಕೊಳ್ಳಬೇಕು ಅಂದ್ರೆ ನಾವೊಂದು ಪ್ರಮಾಣ ಪತ್ರವನ್ನು ಮಾಡಿಸಬೇಕಾಗುತ್ತೆ. ಅಂದ್ರೆ 371 ಸರ್ಟಿಫಿಕೇಟ್ ನ ನಾವು ಪಡಿಬೇಕಾಗುತ್ತೆ. ಈ ಒಂದು ಸರ್ಟಿಫಿಕೇಟ್ ನ ಪಡೆಯುವುದು ಹೇಗೆ ಮತ್ತು ಯಾವ ಯಾವ ಡಾಕ್ಯುಮೆಂಟ್ಗಳು ಬೇಕಾಗುತ್ತೆ ಅನ್ನೋದಾದ್ರೆ, ಮೊದಲು ಪಾಯಿಂಟ್ ನಂಬರ್ 1, 1ರಿಂದ 10ನೇ ತರಗತಿಯವರೆಗೆ ಯಾವ ಯಾವ ಶಾಲೆಯಲ್ಲಿ ಮತ್ತು ಯಾವ ಸ್ಕೂಲ್ನಲ್ಲಿ ನಾವು ವಿದ್ಯಾಭ್ಯಾಸ ಮಾಡಿದ್ದೇವೋ ಅಲ್ಲಿಯ ಒಂದು ವ್ಯಾಸಂಗ ಪ್ರಮಾಣ ಪತ್ರವನ್ನು ಪಡೆದುಕೊಂಡು ಮತ್ತು BO ಅಂದ್ರೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಂದ ಸಹಿಯನ್ನ ಪಡೆಯಬೇಕಾಗುತ್ತೆ. ನಂತರ ನಾವು ಸುಮಾರು ವರ್ಷಗಳಿಂದ ಇದೇ ಪ್ರದೇಶದಲ್ಲಿ ಹುಟ್ಟಿ ಇಲ್ಲೇ ವಾಸ ಮಾಡುತ್ತಿದ್ದೇವೆ ಅನ್ನುವುದಕ್ಕೆ ನಮ್ಮ ಕುಟುಂಬದವರ ವೋಟರ್ ID ಅಥವಾ ರೇಷನ್ ಕಾರ್ಡ್ ಅಥವಾ ಹಳೆಯ ಪಹಣಿ ಅಥವಾ ನಮ್ಮ ಮನೆಯ ಒಂದು ಬಿರಡಗಳು, ಈ ರೀತಿಯಾದಂತಹ ಒಂದು ದಾಖಲಾತಿ ಬೇಕಾಗುತ್ತದೆ. ಮತ್ತು ನಾವು ಓದಿದ SSLC marks card ಅಥವಾ TC ಬೇಕಾಗುತ್ತದೆ. ಇದರ ಜೊತೆಗೆ ಅಭ್ಯರ್ಥಿಯ ಆಧಾರ್ ಕಾರ್ಡ್, ಪಾಸ್ಬುಕ್ ಮತ್ತು ರೇಷನ್ ಕಾರ್ಡ್ ಮತ್ತು ವಾಸಸ್ಥಳ, ಹೀಗೆ ಹಲವಾರು ದಾಖಲಾತಿಗಳು ಬೇಕಾಗುತ್ತದೆ. ಈ ಪ್ರಮಾಣ ಪತ್ರವನ್ನು ಪಡೆಯಬೇಕಾದ್ರೆ ಎಲ್ಲ ದಾಖಲಾತಿಗಳನ್ನು ತೆಗೆದುಕೊಂಡು ಒಂದು ಜೆರಾಕ್ಸ್ ಪ್ರತಿಯನ್ನು ಪಡೆದುಕೊಂಡು ನಂತರ ಗೆಜೆಟೆಡ್ ಆಫೀಸರ್ಗಳಿಂದ ಸಹಿ ತೆಗೆದುಕೊಂಡು ಆನಂತರ ನಿಮ್ಮ ಹತ್ತಿರದ ನಾಡ ಕಚೇರಿ ಅಥವಾ ಆನ್ಲೈನ್ ಸೆಂಟರ್ಗಳಲ್ಲಿ ಈ ಒಂದು ಸರ್ಟಿಫಿಕೇಟ್ಗೆ ಅರ್ಜಿ ಸಲ್ಲಿಸಿ ನೀವು ಈ ಒಂದು ಪ್ರಮಾಣ ಪತ್ರವನ್ನು ಪಡೆದುಕೊಳ್ಳಬಹುದು.